ಬಟ್ ಈಗಿರೋ ಸೊಸೆ ನಿಮಗೆ ತುಂಬ ಫ್ರೆಂಡ್ ಅಲ್ವಾ ಅವರು?
ನಾ ನಾನು ನಮ್ಮ ಅತ್ತಿಗೆ ಸೆವೆಂತಿಂದ ಕ್ಲಾಸ್ಮೇಟ್ಸು.
ಅದೇ ರೀ, ಅಷ್ಟ್ರ ಜೊತೆಗೆ ಎಲ್ಲರೂ ಕೂಡ.
ಓ, ನೀವು ಕ್ಲಾಸ್ಮೇಟ್ಸಾ
ಹ್ಞೂ ಹ್ಞೂ
ನಾವಿಬ್ಬರು ಕ್ಲಾಸ್ಮೇಟ್ಸು.
ನೀವು?
ನಾನು ಸೆವೆಂತು, ನಮ್ಮಣ್ಣ ಏಯ್ತು.
ಹಾಂ,
ನೈನ್ತಲ್ಲಿ ನಮ್ಮಣ್ಣ ಲವ್ ಮಾಡಿದ್ದು.
ಓ, ನಿಮ್ಮ ಕ್ಲಾಸ್ಮೇಟ್ನ?
ನಾನೇ ಮೀಡಿಯೇಟರ್ ಅದಕ್ಕೆ. ಪತ್ರ ಎಲ್ಲ ತೊಗೊಂಡೋಗಿ ಕೊಡೋದು ನಾನೇ.
ಓಹೋ, ಓ, ಇವ್ರ ಲವ್ ಸ್ಟೋರಿ ಚೆನ್ನಾಗಿದೆ ಇದು.
ಹಾಂ ಹಿಂಗೆ ಆದಿದ್ದಕ್ಕೆ ರೀ ಆ ಮದುವೆ ಆತು ರೀ. ಮದುವೆ ಆಗಿ ನಾಲ್ಕು ದಿವಸ ಮದುವೆ ಆಗಿ ಅವ್ರು ಮದುವೆ ಆಗಿದ್ದು ನಮ್ಗೆ ಹೇಳಿಲ್ಲ. ನಮ್ಮ ಅಮ್ಮನ ಬಾಯಾಗ ಮಾತು ತಿಂದ್ರಂಗಿಲ್ಲ ಅಂತ ನಮ್ಗೆ ಏನೂ ಹೇಳಿಲ್ಲ. ಆದರೂ ಜನರು ನಮ್ಗೆ ಏನು ಮಾಡಿದರು, ಎಲ್ಲ ನೀನ ಮಾಡಿ ಅಂತೇಳಿ ನಮ್ಮನ್ನ ಅರೆಸ್ಟ್ ಮಾಡಿ ಹಾಂ
ನಮ್ಮಮ್ಮನೇ ನೀನೇ ಮುಂದೆ ನಿಂತೆ. ನಮ್ಮಮ್ಮ ಸತ್ಯವಾಗ್ಲೂ ಹೇಳ್ತಿದ್ದೀನಿ, ನಮ್ಮಮ್ಮಂಗೆ ಯಾವ ವಿಷಯನೂ ಗೊತ್ತಿರಲಿಲ್ಲ. ನಮ್ಮಣ್ಣ ಅವ್ಳು ಕರ್ಕೊಂಡು ಹೋಗಿದ್ದು ಗೊತ್ತಿರಲಿಲ್ಲ. ನಾನು ಬೆಂಗಳೂರಾಗೆ ಅವ್ರಿಗೋಸ್ಕರ ಮನೆ ಮಾಡಿದ್ದು ಗೊತ್ತಿರಲಿಲ್ಲ. ನೀನೇ ಎಲ್ಲ ಮುಂದೆ ಅಂತ ಮಾಡಿದ್ದು. ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗಿ ಎರಡು ದಿನ ಅರೆಸ್ಟ್ ಮಾಡಿದ್ರು.
ಅಯ್ಯೋ,
ನಾಲ್ಕು ದಿವಸ ಕಸ್ಟಡಿ ಒಳಗೆ ಹೋಗದ್ರಿ ನಮ್ಗೆ.
ಅಪ್ಪಾಜಿ ಜೂಟು.
ಅಪ್ಪಾಜಿ ಅಂತರೂ ಹಾರ್ಟ್ ಅಟ್ಯಾಕೆ ಮಾಡ್ಕೊಂಡಾರ ನಾನು ಅಂದ್ಕೊಂಡಿದ್ದೆ ನಾನು. ಆದರೂ ಎಲ್ಲಾರೋ ಬದುಕಿದ್ದರ್ರಿ ಅವ್ರು.
ಆವಾಗ ಒಬ್ಬರು ಅವ್ರು ಯಾರೋ ಸ ಮೇಡಮ್ ಪುಣ್ಯ ಹತ್ಲ ಅಂದೆಲ್ಲಮ್ಮ.
ಹ್ಞೂ ಒಬ್ರು ಹಿರೇಮಠ ಮೇಡಮರು ಇದ್ದರು ರೀ, ಭಾಳ ಒಳ್ಳೆಯವ್ರು ಇದ್ರು. ಫಸ್ಟ್ ಹೋಗಿ ನಾ ಆತನಿಗೆ ಹೋಗಿ ಅಕ್ಕಿಗೆ ಪೆಡೆ ತೀರ್ಸೀನಿ ರೀ. ಅವ್ರು ಹೇಳೋರು, ಅಕ್ಕಿ ನಿನ್ನ ಸೊಸಿನ, ನಿನ್ನ ಜೋಡಿ ಬಂದಾಳ ಅಂದ್ರೆ ಅಕ್ಕಿ ನಿನ್ನ ಸೊಸಿನ, ಸರ್ತಿಗೊಮ್ಮೆ ಸೊಸಿ ಸೊಸಿ ಅನ್ನೋರು ರೀ ಅವ್ರು. ಮಾತು ತೊಗೊಂಡ್ರೆ ಸೊಸಿ ಅನ್ನೋರು.
ಸೊ ಅವ್ರ ಕಡೆಯಿಂದ ಮಾತಾಡ್ಕೊಂಡು ಕನೆಕ್ಟ್ ಆಗಿ ನಾವು ಹಿಂಗೆ ಬಂದಿದ್ದೀವಿ ಅಂತ ಆಮೇಲೆ ಆಮೇಲೆ ಅಮ್ಮಂಗೆ ಮುಟ್ಸಿದ್ವಿ ನಾವು ಸ್ಟೇಷನಲ್ಲಿ ಹೋದಾಗ.
ಅವರ ನಮ್ಮನ್ನು ಅವರ ನಮ್ಮನ್ನು ಬಿಡಿಸಿದಳ್ರಿ ಆಯಮ್ಮ ಅಂದು. ಪಾಪ ಭಾಳ ಒಳ್ಳೆಕಿದಾಳ.
ಸೊ ಪೊಲೀಸ್ ಸ್ಟೇಷನ್ ನೀವು ಅರೆಸ್ಟ್ ಆಗಿದ್ರಿ.
ಹಾಂ, ನಾಲ್ಕು ದಿವ್ಸ ರೀ. ನಮ್ಮ ಊರಾಗಿನವ್ರೆ ರೀ ಅವ್ರು, ಎಲ್ಲ ಬೇಕಾದವ್ರೆ. ಈಗ ಅದಕ್ಕೆ ಅಂತರ್ ಮ್ಯಾರೇಜ್ ಮದ್ವೆ ಆಗಾಕತ್ರ ನನಗೆ ಭಾಳ ಹಿಂಸೆ ಬೇಜಾರು ಆಕತಿ. ಅವ್ರವ್ರು ಒಪ್ಕೊಂಡು ಮದ್ವೆ ಮಾಡ್ತಾರೆ. ನಮ್ಗೆ ಆಗ್ರಿ ನಾಲ್ಕು ದಿವಸ ನಮ್ಮ ಊರಿಗೆ ನಾವು ಹೋಗಿಲ್ಲ, ಐದು ವರ್ಷ ಕಾಲಿಟ್ಟಿಲ್ಲ ರೀ.
ಅಯ್ಯೋ ಶಿವನೇ.
ಅಲ್ಲಿಂದ ಬಂದು ಇಲ್ಲಿ ಬೆಂಗ್ಳೂರಿನ್ಯಾಗ ನಾವು ಎಲ್ಲಿ ಬೋಂಡಾ ಬಜ್ಜಿ ಮಾಡಿಕೊಂಡು.
ನಾವು ಅಥಣಿಯಿಂದ ಶಿಫ್ಟ್ ಆಗಿ ರಾಮದುರ್ಗ ತಾಲೂಕು ಚಂದ್ರಗಿಗೆ ಬರೋಕ್ಕೆ ಕಾರಣನೇ ಅದು. ನಮ್ಗೆ ಯಾರೂ ಸಪೋರ್ಟ್ ಮಾಡ್ತಿರ್ಲಿಲ್ಲ. ಬೇರೆ ಜಾತಿ, ಇವಾಗ ಎಲ್ಲರೂ ಮನೆಗೆಲ್ಲ ಜಾತಿ ಜಾತಿ ಮದುವೆ ಮಾಡ್ಕೊತಾ ಇದ್ದಾರೆ.
ಹ್ಞೂ ಇವತ್ತು ನೋಡಿ, ನಾ ಶುಕ್ರವಾರನ ಒಂದು ಮದುವೆ ಐತ್ರಿ.
ಒಂದು ಮದುವೆ ಇದೆ, ಅವ್ರ ಜಾತಿನೇ ಬೇರೆ, ಇವ್ರ ಜಾತಿನೇ ಬೇರೆ.
ಅವ್ರ ಜಾತಿನೇ ಬೇರೆ, ಇವ್ರ ಜಾತಿನೇ ಬೇರೆ, ಮಾಡೋದೆಲ್ಲ ತಾವು ಮಾಡಿದ್ರು.
ಜಾತಿಯಿಂದ ಮಾಡ್ಕೊಳ್ಳೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಮಾಡ್ಕೊಳ್ಳೋರ್ಗೆ ಯಾಕೆ ನಿಂದನೆ ಮಾಡಬೇಕು
ಹ್ಞೂ ಹ್ಞೂ ಮಾಡಿ ಭಾಳ ಮಾಡಿದರೆ ಅಂದ್ಕೆ ಅವಾಗ ಏನು ಮಾಡಿಬಿಟ್ಟೆ, ಯಪ್ಪ ನಿಮ್ಗೆ ಬೆಂಗ್ಳೂರು ಜೀವನ ಕೊಡ್ತೈತಿ, ನೀವು ಬೆಂಗ್ಳೂರಿಗೆ ಹೋಗ್ಬಿಡ್ರಿ, ನಿಮ್ಗೆ ಏನು ಬೇಕೋ ನಾನು ದುಡ್ಡು ತಂದು ಕೊಡ್ತೇನೆ, ನೀವು ಎಷ್ಟು ದುಡಿತೀರಿ, ಇವ್ನಿಗೆ ಸ್ವಲ್ಪ ಪೇಮೆಂಟ್ ರೀ, ಅವ್ನಿಗೆ ಸ್ವಲ್ಪ ಪೇಮೆಂಟು. ಒಂದು ವರ್ಷ ಹೊರಗೆ ಬಿಟ್ಟಿಲ್ಲ ರೀ ಅವ್ರನ್ನ. ಅಲ್ಲಿ ಯಾರು ಬಂದರು, ಇಲ್ಲಿ ಯಾರು ಬಂದರು, ಆಕಿದ ಆಸ್ತಿ ಬೇರೆ ಇತ್ತಲ್ಲ ರೀ, ಆಸ್ತಿ ಸಂಬಂಧ ಮಾಡ್ಕೊಂಡ್ರಿ ಅಂಥೇಳಿ ನಮ್ಗೆ ಅಲ್ಲಿ ಸಮೇತನಹಳ್ಳಿಯಾಗ ಅಧ್ಯಕ್ಷರಂತ ಅದಾರ, ಅವ್ರ ಮನ್ಯಾಗ ನಮ್ಮನ್ನ ಇಟ್ಕೊಂಡು ಬೆಂಗ್ಳೂರು ನಮ್ಮನ್ನ ಊರಿಗೆ ಕರ್ಕೊಂಡು ಏನು ತ
ಬಟ್ ಅವರ ಆಕೆ ಆಸ್ತಿನ ನೀವು ಮುಟ್ಟೇ ಇಲ್ಲ.
ಅಣ್ಣ? ಈಗಲೂ ಸಹ ನಮ್ಮ ದುಡಿಮೆಯಿಂದ ನಮ್ಮ ಮನೆ ನಡೀತಾ ಇಲ್ಲ ಅಣ್ಣ. ಒಂದು ಎರಡು ಮೂರು ಅಮ್ಮ ದುಡಿದು ನಮ್ಮ ಕೈಲಿ ಕೊಡ್ತಾರೆ, ಹೆಸರು ಹೇಳೋದು ನಮ್ಮದೇ. ಅಣ್ಣ ದುಡಿದು ನನ್ನ ಕೈಲಿ ಕೊಡ್ತಾನೆ, ಹೆಸರು ಹೇಳೋದು ನಮ್ಮದೇ. ಈಗಲೂ ಸಹ ನಮ್ಮಮ್ಮ ಬಜ್ಜಿ ಬೋಂಡ ಎಲ್ಲ ವ್ಯಾಪಾರ ಮಾಡ್ತಾರೆ,
ಏ ಇನ್ನೂ ವ್ಯಾಪಾರ ಮಾಡ್ತೀವಿ ರೀ ನಾವು.
ಹೌದು, ಗೊತ್ತು, ನೋಡಿದ್ದೀನಿ ನಾನು.
ಈಗಲೂ ಮಾಡ್ತಾರೆ. ಜಾತ್ರೆಗಳೆಲ್ಲ ಗೊಡ್ ಜಾತ್ರೆಗಳ ಅಂಗಡಿ ಹಾಕ್ತೀವಿ,
ಹೌದೌದು, ನಿಮ್ಮ ಜಾತ್ರೆಲಿ ವಿಡಿಯೋ ಮಾಡಲ್ಲ ಹಾಕ್ತೀರಿ ನೀವು, ಸೊಸೆಂದ್ರು ನೀವು
ಹ್ಞೂ ಒಂದೊಂದು ಜಾತ್ರೆಗೆ
ಎರಡೆರಡು ಲಕ್ಷ.
ಎಲ್ಲ ಸೇರ್ ಮಾಡ್ತೀರಿ.
ಒಂದೊಂದು ಲಕ್ಷ ಉಳಿಸ್ಕೊಂಬರ್ತೀವಿ ರೀ ನಾವು.
ಅಬ್ಬಾ,
ಹ್ಞೂ ಆ ಮೊದ್ಲು ಏನು ಮಾಡ್ತೀನಿ, ಐವತ್ತು ಸಾವಿರ ಸೊಸೆಯರ ಕೈಯಾಗ ಕೊಟ್ಟು ಬರ್ತೀನಿ, ನೋಡುವ ಇರ್ಲಾರ್ದಾಗ ನಿಮ್ಮ ಖರ್ಚಿಗೆ ಬರ್ತಾವೆ ಇಟ್ಕೋರಿ. ಐವತ್ತು ಸಾವಿರ ಮಕ್ಕಳಿಗೆ ಸಂತೆ ಕೊಟ್ಟಿರ್ತಾರೆ, ಅವ್ರಿಗೆ ಕೊಡ್ತೀವಿ ರೀ. ಮತ್ತು ನಾವು ಇದ್ದಿದ್ದು ಸಂತೆ ತೊಗೊಂಡು ಗಂಡ ಹೆಂಡ್ತಿ ಇಟ್ಕೊಂಡು ಮತ್ತು ಎರಡು ತಿಂಗ್ಳು ನಮ್ಮ ನಮ್ಮ ಜೀವನ ಹೆಂಗೆ ಮಾಡ್ತಿರ್ತೀವಿ ಅಂದ್ರೆ ಎಲ್ಲರಿಗೂ ನಾ ಹೇಳ್ತೀನಿ ರೀ. ಅವ್ರು ಯಾರು ವಿಡಿಯೋ ನೋಡ್ತಾರೋ ಏನು ಟಿ ವ್ಯಾಗ ಬರ್ತೈತೋ ಏನು ಬರ್ತೈತೋ ಗೊತ್ತಿಲ್ಲ ರೀ. ಎಲ್ಲರಿಗೂ ಹೇಳ್ತೀನಿ, ಬರೀ ನಮ್ಮ ಕಷ್ಟ ಭಾಳ ಐತ್ರಿ. ನಾವು ಯಾವತ್ತೂ ನಮ್ಗೆ ಇಷ್ಟು ಹೊಲ ಮನೆ ಇದ್ರೂ ಇಪ್ಪತ್ತು ವರ್ಷ ದುಡ್ದ ತಿಂದೀವಿ ರೀ ನಾವು.
ನಿಮ್ಮಂಥವ್ರ ಹತ್ರ ಐದುನೂರು ರೂಪಾಯಿ ಇಸ್ಕೊಂಬರ್ಬೇಕು, ಬೋಂಡಾ ಬಜ್ಜಿ ಮಾಡಬೇಕು. ಅವತ್ತು ವ್ಯಾಪಾರ ಆದ್ರೆ ನಿಮ್ಗೆ ಕೊಟ್ಟು ನಿಮ್ಮ ಮುಖ ನೋಡೋದು, ಇಲ್ಲಾಂದ್ರೆ ಸೈಡಿಗೆ ಆಸೆ ಹೋಗೋದು.
ಈಗ ಅತ್ತೆ ಸೊಸೆ ಅಮ್ಮ ಮಗಳ ಆಗಕ್ಕಾಗಲ್ಲ ಅಂತಾರೆ, ನೀವು ಹೆಂಗಿದಿರಿ ಇಷ್ಟೊಂದು ಚೆನ್ನಾಗಿ?
ಹಾಂ, ಅದನ್ನು ಹೇಳ್ಬೇಕಂದ್ರೆ ರೀ ಅದು ತಾಯಂದ್ರ ಮನಸ್ಸಿನಾಗ ಬರ್ಬೇಕು ರೀ. ಅತ್ಯಂದ್ರ ಮನಸ್ಸಿನಾಗ ತಾಯಿ ಆಗೋ ಗುಣ. ಯಾಕಂದ್ರೆ ನಮ್ಗೆ ಹೆಣ್ಮಕ್ಳು ಇಲ್ರಿ. ಆಕಿ ನಾ ಅಂತ ಆಕಿ ಏನು ಹೇಳ್ತಾಳೆ ರೀ ಇವಂಗೆ, ಏ ನಿಮ್ಮ ಅಮ್ಮನ್ನ ನಾ ಆಗ ನೋಡಿ ಬಂದೀನಿ, ನಮ್ಮಮ್ಮ ಆಕಿ ಇವಂಗೆ ಅಂತಾಳೆ. ಏ ನಮ್ಮವ್ವ ನಾನು ರೀ ನಿನಗೆ ಒಬ್ಬಾಕಿ ಅಲ್ಲ ಅವ್ವ ಅಲ್ಲಕ್ಕೆ, ನಾ ಏಳನೇತಿ ಇದ್ನಿ ಅವಾಗ ನೋಡಿ ಬಂದೀನಿ ನಾ. ತಾಯಿ ಮನಸ್ಸಿನ್ಯಾಗ ಅದೊಂದು ಭಾವನೆ ಮೂಡ್ಬೇಕು ರೀ. ಈಗ ನಿಮ್ಮನ್ನ ಮಗನ ಥರ ನಾನು ನಾನು ನೀವು ನಮ್ಮ ಮಗ ಅಂದ್ರೆ ನಮ್ಮ ಮಗಳಿಗೆ ಹಂಗೆ ನೀವು ಮಾಡ್ತೀವಿ ಹಂಗೆ ಮಾಡ್ತೀವಿ ರೀ. ಅವ ನಮಗೇನು ಅಂತಿದ್ರು, ಏನೂ ಲಾಭ ಇಲ್ಲದೆ ಇಷ್ಟ್ಯಾಕೆ ಪ್ರೀತಿದಾಳ ಇವ್ರ ಮ್ಯಾಲೆ. ಈಗಾದ್ರೂ ನಮ್ಮ ಮಾವಗಾಗಲಿ ನಮ್ಮ ರಿಲೇಷನ್ಗಾಗಲಿ ನಾವಿರೋ ನಮ್ಮ ಸ್ವಭಾವನ ಹಂಗೈತ್ರಿ. ಯಾರೇ ಬಂದರೂ ನಮ್ಮ ಮನೆಗೆ ಮಗಳಾಗೇ ಬರಬೇಕು, ಮಗ ಆಗೇ ಬರಬೇಕು, ಹಳೆಂದಾಗಿ ಬರೋರಿದ್ದರು.
ಸ್ನೇ ಸ್ನೇಹನೂ ಸಹ ಪ್ರಪೋಸ್ ಮಾಡಿದ್ದು ಫಸ್ಟ್ ಅವಳೇ. ತಾಯಿ ನೋಡಿ, ಇವ್ರು ನೋಡ್ಕೊಂಡು ಹೋದ್ರೆ ಚೆನ್ನಾಗಿರುತ್ತೆ, ಅಮ್ಮ ಚೆನ್ನಾಗಿ ನೋಡ್ಕೊತಾರೆ, ಗಂಡ ಚೆನ್ನಾಗಿ ನೋಡ್ಕೊತಾರೆ ಅಂತ ನಾನು ಹೆಂಡ್ತಿ ನನ್ನ ಮನೆಗೆ ಬಂದಿಲ್ಲ ಸತ್ಯವಾಗ್ಲು.
ಹ್ಞೂ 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 ಜಮಖಂಡಿಗೆ
ಅಮ್ಮ ಚೆನ್ನಾಗಿ ನೋಡ್ಕೊತಾರೆ. ಫಸ್ಟ್ ನೋಡಿದ್ದೆ ನಮ್ಮಮ್ಮನ್ನ.
ಇದು ಲವ್ ಸ್ಟೋರಿನೇನಾ?
ಇದು ಇದು ಅವನದು ಲವ್ವೇ ರೀ.
ಇದು ನಂದು ಲವ್ ಸ್ಟೋರಿನೇ,
ಓ, ನಿಮ್ಮಿಬ್ರದ್ದು ಅಣ್ಣ ತಮ್ಮಂದ್ರ ಇಬ್ರದ್ದು ಲವ್ ಸ್ಟೋರಿನಾ?
ಲವ್
ಲವ್ ಸ್ಟೋರಿನೇ.
ಈಗ ಅಣ್ಣನ ಲವ್ ಸ್ಟೋರಿಗೆ ನೀವು ಕಾರಣ.
ನಾನು ಕಾರಣ, ನನ್ನ ಲವ್ ಸ್ಟೋರಿನಿಗೆ ನಮ್ಮ ಅಮ್ಮನೇ ಕಾರಣ. ಅದು ನಮ್ಮ ನಾನೇ
ನನಗೇನಂದನ್ರಿ ಒಂದು ಸತಿ
ಹಾ ಹಾ ಈ ಫಸ್ಟ್ ನಿಮ್ಮ ಅಣ್ಣನ ಸ್ಟೋರಿ ಹೇಳಿ ಫಸ್ಟ್.
ನಾನೇ ಹೇಳ್ತೀನಿ, ಯಾಕೆ ನಾನೇ ನಮ್ಮ ಅಣ್ಣನ ಸ್ಟೋರಿ ನಮ್ಮ ಅಮ್ಮನೇ ಕೇಳಬೇಕು.
ನಾನೇ
ಇಲ್ಲ, ನೀವು ಹೇಳಿ, ಸ್ಕೂಲ್ ಕತೆ ಹೇಳಿ.
ನಮ್ಮ ಅಣ್ಣನ ಸ್ಟೋರಿ ಹೆಂಗೆ ಅಂದರೆ, ಅದೇ ಸೆವೆಂತ್ ನಾನು ನಮ್ಮ ಅತ್ತಿಗೆ ಕ್ಲಾಸ್ಮೇಟ್ಸು, ಏಯ್ತ್ ನೈನ್ತ್ವರೆಗೂ ಫ್ರೆಂಡ್ಸು.
ಹಾಂ ಹಾಂ
ನೈನ್ತ್ಗೆ ನಮ್ಮನ್ನ ಪ್ರಪೋಸ್ ಮಾಡ್ದ, ಮೀಡಿಯೇಟರ್ ನಾನೇ, ಪತ್ರ ತೊಗೊಂಡು ಹೋಗಿ ಕೊಡೋದು, ಅವ್ರಿಗೆಲ್ಲ ಸಪೋರ್ಟ್ ಮಾಡೋದು.
ಹಾಂ ಹಾಂ ಓಕೆ.
ಬಟ್ ನಾನು ಸಪೋರ್ಟ್ ಮಾಡ್ತಿದ್ದೀನಿ ಅಂತ ಅವ್ರ ಮನೇಲಿ ಗೊತ್ತಿರಲಿಲ್ಲ.
ಹ್ಞೂ ಹಾಂ
ಅವ್ರ ಮನೇಲಿ ಅಮ್ಮ ಅನ್ನೋನು, ನೀನು ಒಳ್ಳೆಯವನು, ನೀನು ನಮ್ಮ ಮನೆಗೆ ಬಾ, ನಿಮ್ಮ ಅಣ್ಣ ಸರಿ ಇಲ್ಲ, ನಿಮ್ಮ ಅಣ್ಣನ ಮನೆಗೆ ಕರೆಸ್ಬೇಡ, ವಿಲ್ಲನು.
ಹ್ಞೂ ಓ, ಅವ್ನು ವಿಲನ್ನು.
ಯಾಕಂದರೆ ಅವನು ಅವ್ರ ಮಗಳನ್ನ ಲವ್ ಮಾಡ್ತಿದ್ನಲ್ಲ, ನಾನೇ ಮೀಡಿಯೇಟರ್ ಅಂತ ಅವ್ರಿಗೆ ಗೊತ್ತಿರಲಿಲ್ಲ.
ಹಾಂ ಹಾಂ ಆಯಿತು. ಹಾಂ
ಅಪ್ಪ ಇವಾಗ ನಮ್ಮ ಅತ್ತೆ ಸತ್ ಸ್ವರ್ಗದಲ್ಲಿದ್ದಾಳೆ, ನಮ್ಮ ಅತ್ತೆ ನೆನ್ಸ್ಕೊ ನೆನ್ಸ್ಕೊಂಡು ಒಂದು ವಿಷಯ ಹೇಳ್ತೀನಿ. ಯಾಕಂದರೆ ಅವಳು ಅಂಥ ಮುತ್ತಿನಂಥ ಮಗಳನ್ನ ನಮ್ಮ ಮನೆಗೆ ಕೊಟ್ಟಿದ್ದಕ್ಕೆ ನಮ್ಗೆ
ಮಗಳನ್ನ ಕೊಟ್ಟ.
ಹ್ಞೂ
ಸಾಕು.
ನಾವು ಅವ್ರನ್ನ ಫೋಟೋ ಇಟ್ಟು ಪೂಜೆ ಮಾಡ್ತೀವಿ ರೀ ಮನ್ಯಾಗ.
ನಮಗೇನು ಯಾವುದೇ ತರಹ ದುಡ್ಡು, ಒಡವೆ, ಬಂಗಾರ ನಮಗೇನು ಕೊಟ್ಟಿಲ್ಲ. ಅವ್ರದ್ದು ಎಷ್ಟೋ ಆಸ್ತಿವಂತರು ತವ್ರ ಮನೆಯಿಂದ ತೊಗೊಂಬಂದಿದ್ದಾರೆ ಅಂತಾರೆ, ಏನೂ ಇಲ್ಲ. ನಮ್ಮಮ್ಮ ದುಡ್ಡದೇ ಮಾಡಿರೋದು ಇದುವರೆಗೂ. ಹನ್ ಹದಿನೈದು ವರ್ಷ ಆಯ್ತು, ನಮ್ಮ ಹತ್ತು ವರ್ಷ ಆಯ್ತು ನಮ್ಮ ಅತ್ತಿಗೆ ನಮ್ಮ ಮನೆಗೆ ಬಂದು. ಒಂದು ಸಲ ಅವ್ರ ಅಪ್ಪ ಅಮ್ಮ ನೆನ್ಸಲ್ಲ, ಒಂದು ಸಲ ನೆನ್ಸಲ್ಲ.
ಹಾಂ
ನೆನ್ಸೋದಿಲ್ಲ.
ಹಂಗೆ ನೋಡ್ಕೊಂಡಿದ್ದೀರಾ ನೀವು,
ಹಂಗೆ ನೋಡ್ಕೊಂಡಿದ್ದೀವಿ.
ಹ್ಞೂ ಏನು ರೀ ನಾನು ಅಂತೀನಿ ರೀ, ಆಕಿನ ಬಿಡ್ರಿ.
ಅದು ಇಂಪಾರ್ಟೆಂಟ್.
ಈಗ ನಮ್ಮ ಸ್ನೇಹ ಎರಡು ವರ್ಷ ಮೂರು ವರ್ಷ ಆಯ್ತು ರೀ. ತಾವು
ಎಷ್ಟು ವರ್ಷ ಮದುವೆಯಾಗಿ ನೀವು?
ನನ್ನ ಮದುವೆಗೆ ಐದು ವರ್ಷ ಆಯಿತು.
ಐದು ವರ್ಷ ಆಯಿತು.
ಐದು ವರ್ಷದಾಗ ಒಂದೇ ವರ್ಷ ಕರ್ಕೊಂಡು ಹೋಗ್ಯಾರ ರೀ ಅವ್ರು.
ಹಾಂ, ಹೌದಾ?
ಅವರು ಕರ್ಕೊಂಡು ಹೋಗ್ಯಾರ.
ಸ್ನೇಹದ ಯಾವ ಊರು?
ಅವ್ರದ್ದು ಜಮಖಂಡಿ ರೀ.
ಜಮಖಂಡಿ.
ಹಾಂ ರೀ. ಅದು
ಸೊ ನಿಮ್ ನಿ ಜಮಖಂಡಿಗೂ ನಿಮಗೂ ಎಲ್ಲಿ ಲಿಂಕ್ ಆಯಿತು?
ನನಗೆ ಅವಳು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ಲು.
ಓಹೋ, ಅರುಣ್ ಮತ್ತು ಸ್ನೇಹ ಇನ್ಸ್ಟಾಗ್ರಾಮ್ ಮದುವೆ, ಲವ್.
ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ಲು, I'm big fan of ನಿಮ್ಮ ತಾಯಿ ಅಂದರೆ ನಂಗೆ ತುಂಬ ಇಷ್ಟ. ಮೆಸೇಜ್ ಹಾಕಿದ್ದು ಫಸ್ಟ್ ಅದು.
ಓ ಹಂಗೆ.
Thank you madam. ನಾನು ಮೇಡಮ್ ಅಂದೆ, ಇನ್ ಕೇಸ್ ಆಫ್ ಅಕ್ಕ ಅಂದಿದ್ರೆ ಮದ್ವೆ ಮೇ ಬಿ ಆಗ್ತಿರ್ಲಿಲ್ವೇನೋ. Thank you madam ಅಂದೆ. ಆಮೇಲೆ ಫಸ್ಟ್ ಮೀಟ್ ಮಾಡಿದ್ದೆ ನಮ್ಮಮ್ಮನ್ನ.
ಅವರು ನಿಮ್ಮನ್ನ ಮೀಟೇ ಮಾಡಿಲ್ಲ?
ಅವರು ಇಲ್ಲ, ಅಮ್ಮನ್ನೇ ಮೀಟ್ ಮಾಡಿದ್ದು
ಆಮೇಲೆ ನಾನು ಮಂದಿನ ಕರ್ಕೊಂಡು ಹೋಗಿ ನಮ್ಗೆ ಹಿರಿಯರನ್ನ, ನಾನು ನಿಮ್ಮ ಮಗನ ಇಷ್ಟಪಟ್ಟು ನಮ್ಮ ಮದುವೆ ಮಾಡ್ಕೋತೀನಿ ಅಂದ್ಲು.
ಏನ್ ನಿಮ್ಮನ್ನ ಮೀಟ್ ಮಾಡಿ ಏನಂದ್ರು ಸ್ನೇಹ? ಇವನ್ ಗೊತ್ತೇ ಇಲ್ಲ
ಇಲ್ಲ,
ಇಲ್ಲ ಇಲ್ಲ, ನಾನು
ಅರುಣ್ಗೆ.
ಅಮ್ಮಂಗೆ ಫಸ್ಟ್ ಹೇಳಿದ್ದು.
ಜಮಖಂಡಿ ಹುಡುಗಿ ಅಂದ್ರೆ ಬೇಡವ ಅಂದೆ.
ಯಾಕೆ?
ನಮ್ಗೆ ಒಂದು ಸ್ವಲ್ಪ ಲೋಕಲ್ ಆಗುತ್ತಲ್ಲ ರೀ ನಮ್ಗೆ ಅಥಣಿ ತಾಲೂಕು.
ಹ್ಞೂ
ನಮ್ಗೆ ಹತ್ತಿರ ರೀ ಅದು ಊರು.
ಆಯ್ತು, ಬಟ್ ಜಮಖಂಡಿ ಹುಡುಗಿ ಯಾಕೆ ಬೇಡ?
ಹಾಂ ಹಾಂ ನನಗೇನೋ ಅಲ್ಲಿ
ಅವಳು ಡ್ಯಾನ್ಸ್ ಮಾಡ್ತಿದ್ಲು,
ಹಾಂ
ಅವ್ರು ಹಾಂ
ಆ್ಯಂಕರಿಂಗ್ ಫೀಲ್ಡಲ್ಲಿದ್ಲು.
ಹೌದು.
ಹೆಂಗಿದ್ದಾರೆ ಅಂತ ನಮ್ಗೆ ಗೊತ್ತಾಗಂಗಿಲ್ಲ.
ನಾನು ಡೆಡ್ ಅಪೋಸಿಟ್ಟು, ಪೆದ್ದ ಬುದ್ಧು, ನಾನು ಪೆದ್ದ, ನನ್ನ ಮಗ ನನ್ನ ಮಗ ನನಗಿಂತ ಸ್ಮಾರ್ಟು.
ಹಾಂ ಪೆದ್ದ. ಹಾಂ
ನಾನು ಇದು ಇದನ್ನಲ್ಲ, ಹೇಗೆ ನೋಡ್ಬರ್ತಾಳ ಅವಳು.
ಮತ್ತು ಏನು ಹುಡುಗನ್ದು ಏನಾರ ಹೆಂಗೆ ಹೇಳೋಕ್ಕಾಗತ್ತೆ ರೀ. ಆಮೇಲೆ ಆಕೆ ಏನಂದ್ಲು, ಇಲ್ಲರಿ ಅಮ್ಮ ನಮ್ಮ ಚಿತ್ರದುರ್ಗ ಬೆಂಗ್ಳೂರು ಹತ್ರ ನಮ್ದು, ನಮ್ದೇನು ಬೆಂಗ್ಳೂರು ಅಲ್ವಾ, ನನಗೂ ನಿನ್ನ ಜಮ್ಖಂಡಿ ಅಂದ್ರೆ ಏನು ಇಷ್ಟ ಇಲ್ಲ ಅಂತ ಯಾಕೆ ಹೇಳ್ತೀನಂದ್ರೆ ನಮ್ಮ ರಿಲೇಷನಲ್ಲಿ ಯಾರಿಲ್ಲ ನಿನ್ನ ಬಗ್ಗೆ ನಾನು ಅವಾಗ ಅಂದಿದ್ದಕ್ಕೆಲ್ಲ ಯಾರು ಬೇಕಾದವ್ರನ್ನ ಕರ್ಕೊಂಬರ್ರಿ, ನಾನು ನಿಮ್ಗೆ ಪರಿಚಯ ಹಚ್ಕೊಡ್ತೀನಿ, ನಿಮ್ಮಂಗೆ ಒಂದಿಬ್ಬರು ಅಣ್ಣನ ತಮ್ಮಂದ್ರನ್ನ ತೋರಿಸಿದ್ಲು.
ಹ್ಞೂ
ನಾವು ಅಂಗಡಿ ಅಶೋಕ್ ಅಂಥೇಳಿ ಆಮೇಲೆ ಹಿರಿಯರನ್ನೆಲ್ಲ ಕರ್ಕೊಂಡು ಹೋದ್ವಿ ಅವ್ರ ತಾಯಿ ಹತ್ರ ಕುಂತು ಕೇಳಿ ಮಾತಾಡಿ ಆಕಿಗೆಲ್ಲ ಶಾಸ್ತ್ರವಾಗಿ ನಾವು ನೋಡ್ಕೊಂಡು ಮದುವೆ ಮಾಡೀವಿ. ಆದ್ರೂ ಇವ್ರದ್ದು ಇದು ಗದ್ದಲ ರೀ.
ಇನ್ಸ್ಟಾಗ್ರಾಮಲ್ಲಿ ಟೆಕ್ಸ್ಟ್ ಮಾಡಿ ಮೆಸೇಜ್ ಮಾಡಿ,
ಹ್ಞೂ
ಹಾಂ
ಆಮೇಲೆ ನೀನು ಪ್ರಪೋಸ್ ಮಾಡಿದ್ರೆ ನಮ್ಮ ಅಮ್ಮಂಗೆ ಮಾಡು. ಅವಳು ಅವಾಗ ನಾನು ನಿನ್ಕಿಂತ ಮುಂಚೆ ನಾನು ಅಮ್ಮಂಗೆ ಮಾಡಿದ್ದೀನಿ ಅಂತ, ನಾನು ಅವ್ರನ್ನೇ ಇಷ್ಟಪಟ್ಟು ಪಡ್ಕೊಂಡು ಬರ್ತಾ ಇರೋದು,
ಹ್ಞೂ
ಆಮೇಲೆ ಆಕೆ ಒಂದು ಮಾತು ಅಂದಳ್ರಿ, ಅಮ್ಮ ನಾನು ನಿಮ್ಮ ಮಗ ಇಷ್ಟಪಟ್ರೆ ನಾ ಬರ್ತೀನಿ. ಏ ಅವ್ವ ಇಷ್ಟಪಷ್ಟ ನಮಗೆ ಗೊತ್ತಿಲ್ಲವ, ಈಗ ಒಬ್ಬಾಕಿದು ಉಂಡ ಸುಖ ಉಂಡ ನಾಲ್ಕು ದಿನ ಜೈಲ್ನಾಗ ಬಿದ್ದು ಬಂದೀನಿ, ಆಮೇಲೆ ನೀನು ನನ್ನ ಜೈಲಿಗದು ಹ್ಞೂ
ಬರ್ತೀನಿ ಅಂದ್ಲು. ಆಮೇಲೆ ಅಮ್ಮ ಅಂದ್ಲು, ಇಲ್ಲ ನಿಮ್ಮ ಮನೇಲಿ ಒಪ್ಸು, ಮದುವೆ ಮಾಡ್ಕೊ.
ಬರ್ತೀನಿ ಅಂದಳ್ರಿ. ಆಮೇಲೆ ನಾ ಹಂಗೆ ಕರ್ಕೊಂಬರಕ್ಕೆ ಇಷ್ಟ ಇಲ್ಲವ, ನನ್ನ ಗಂಡ ಎರಡು ವರ್ಷ ಹೋಗ್ಯಾನ, ಈಗ ಒಂದು ವರ್ಷ ಆತು ಅವ್ರು ಕರ್ಕೊಂಬಂದೀವಿ ಅಂದಿದ್ದಕ್ಕೆ ಆ ಹುಡುಗಿ ಅವ್ರ ಅಮ್ಮನ ಒಪ್ಪಿಸಿ ನಮ್ಮನ್ನ ಒಪ್ಪಿಸಿ
ಹ್ಞೂ
ಪಾಪ ಅವರು ಎಲ್ಲ ಒಪ್ಕೊಂಡು ಮುಂದೆ ನಿಂತು ಇಲ್ಲೇ ಮಾಡ್ಕೊಂಡ್ರು.
ಹಾಂ ಮುಂದೆ ನಿಂತು ಮದುವೆ ಮಾಡ್ಬೇಕಂದಾಗ ನಿಮ್ಮಂಗೆ ಒಬ್ಬ ಅಭಿಮಾನಿ ಮಗ, ಅವನ ಹೆಸ್ರು ಎಂದು ಹೇಳೋದಾಗುತ್ತೋ ಹೇಳ್ತೀನಿ ರೀ, ನನಗೂ ಸ್ವಲ್ಪ ಅದು ಟೈಮ್ ಬರಲಿ.
ಹ್ಞೂ ಹ್ಞೂ ಆಯಿತು.
ಅವಾಗ ಬಂದು ನಾನು ದುಡ್ಡು ತೊಗೊಂಡು ಬಂದು ತೋರಿಸಿದ್ದೇನಪ್ಪ, ನನ್ನ ಅಂತ್ಯಕ್ಕೆ ಇಷ್ಟ ಐತಿ, ಇಷ್ಟೇ ಸಿಂಪಲಾಗಿ ಮಾಡೋಣ ಅಂದ್ರೆ ಅವ ಅಂದ, ದೊಡ್ಡ ಹುಚ್ಚು ಹುಚ್ಚ ಅಭಿಮಾನಿ ರೀ.
ಹ್ಞೂ ಹ್ಞೂ ಹಾಂ
ಯಾರು ಕೊಟ್ರು ಅವನಂಥ ಪ್ರೀತಿ ಆಗಲಿ ಅವನಂಥ ಕೊಡೋದಾಗಲಿ ನನಗೆ ನನ್ನ ತವ್ರ ಮನೆಯವರು ಕೊಟ್ಟಿಲ್ಲ. ಆ ಅಂಥ ಪ್ರೀತಿ ಇದ್ದ ಮಗ ಸ್ವಲ್ಪ ಈಗ ಏನೋ ಅನನುಕೂಲ ತಪ್ಪಿದ್ದಕ್ಕೆ ಒಂದು ಸ್ವಲ್ಪ ಬೇಜಾರಾಗ್ಯಾನ. ಆದ್ರೂ ನಾ ಆ ಮಗನ ಮಾತ್ರ ನಾ ಸತ್ರೂ ಬಿಡಂಗಿಲ್ಲ.
ಏ ಅಂಬಕ್ಕ ಏನು ಮನಸ್ಸಲ್ಲಿ ಇಟ್ಕೊಳ್ಳಲ್ಲ ಅಲ್ವಾ ಅರುಣ್? ಎಲ್ಲ ಹೇಳಕತ್ತದು ಏನೋ ಅಂದರೆ ಏನೋ ಗೌಪ್ಯವಾಗಿ ಏನೋ ಇಡಬೇಕು, ಹೇಳ್ಬಾರ್ದು, ಹಂಗೆಲ್ಲ ಇಲ್ಲವೇ ಇಲ್ಲ ಅಂಬಕ್ಕ.
ಹಾಂ ನಿಮ್ಗೆ ಇನ್ನೊಂದು ಹೇಳ್ತೀನಿ ರೀ,
ಅದು
ಹಾಂ
ನಮ್ಗೆ ಇವ್ರನ್ನ ಅರೆಸ್ಟ್ ಮಾಡಿ ಹಿಂಗೆಲ್ಲ ಬಿಡಿಸ್ಕೊಂಡು ಬಂದಿಂದ ನಮಗೆ ಭಯ ಶುರು ಆತು. ಯಾಕಂದ್ರೆ ನಾವು ಸ್ಟೇಷನ್ ಮೆಟ್ಲು ಹತ್ತಿದವ್ರಲ್ಲ, ನಮಗನ್ನೋರು ಇಲ್ಲ ಆಕಿ ಸೊಕ್ಕು ಮುರ್ಸಕ್ಕೆ ಮಾ ಬರೋಬ್ಬರಿ ಮಾಡಿದ್ರಿ ಹಂಗೆ ಏನೋ ಜನ ಮಾತಾಡೋಣ. ಇವ್ರಿಗೆ ಅಂದ್ಯಪ್ಪ ಇಲ್ಲಿ ಎಲ್ಲ ನಮ್ದು ಹೆಸ್ರು ಒಪಿನಿಯನ್ ಕೆಡಿಸ್ಬಿಟ್ಟಾರ, ನಾವು ಎಷ್ಟು ಒಳ್ಳೆ ರೀತಿಲಿ ಸಂಸಾರ ಮಾಡಬೇಕು, ಸುರೇಶ್ನ ಹೆಂಡ್ತಿ ಹಿಂಗೆ, ಹನುಮಂತನ ಸೊಸೆ ಹಿಂಗೆ, ಗಂಗವ್ವನ ಸೊಸೆ ಹಿಂಗೆ ಅನ್ಸ್ಕೋಬೇಕಂತೇಳಿ ಹತ್ತು ಲಕ್ಷ ತೊಗೊಂಡು ಆ ಊರಿಗೆ ಹೋಗಿದ್ದೀನಿ ರೀ ನಾ. ದುಡ್ಡು ಸಂಪಾದನೆ ಮಾಡಿ ಅಂಥ ಯಜಮಾನ್ರು ಕರ್ಕೊಂಡು ದುಡ್ಡು ಸಂಪಾದನೆ ಮಾಡಿ ಹತ್ತು ಲಕ್ಷ ತೊಗೊಂಡು ಹೋಗಿ ಮನೆ ಕಟ್ಟಿ ಎಲ್ಲ ಮಾಡ್ಕೊಬೇಕಂದ್ರು
ಎರಡು ಸಾವಿರದ ಮೂರು ನಾಲ್ಕರಲ್ಲಿ ಆಗ ಹತ್ತು ಲಕ್ಷ.
ಯಾರೂ ಸ್ಪಂದಿಸ್ಲಿಲ್ಲ. ಆವಾಗ ಇವ್ರಿಗೆ ಹೇಳಿಬಿಟ್ಟೆ, ಜನ ಒಳ್ಳೆ ರೀತಿಲಿ ಇದ್ರೆ ಮಾಡಂಗಿಲ್ಲಪ್ಪ, ನೀವು ನಿಂದಿರ್ಬೇಕು, ಮಕ್ಕಳು ಒಂದು ಲೆಕ್ಕಕ್ಕೆ ನಿಂತು ಮದುವೆ ಮಾಡಿಕೊಂಡು ನನ್ನ ಹೆಸರು ತರುವಂಥ ಕೆಲಸ ನೀವು ಮಾಡಿದ್ರೆ ನನಗೆ ಬರ್ತೈತೆಪ್ಪ, ಈಗ ನನ್ನ ಹೆಸರಂತೂ ಬರೋದಿಲ್ಲ ಅಂಥೇಳಿ ಈಗ ಏನು ಮಾಡಿಬಿಟ್ಟಿವ್ರಿ, ನಮ್ಮ ಹೆಸ್ರನ್ನ ಸೈ ಸೈಡಿಗೆ ಸರಿಸಿ ಏನೇ ಮಾಡಿದರು ಮಕ್ಕಳು ಮಾಡ್ತಾರೆ.
ಒಂದೇನು ಮಾಡಿದ್ರು ಮಕ್ಳು ಮಾಡ್ತಾರೆ.
ಅವ್ರು ಹಂಗೆ ಇದಾರೆ ಬಿಡಿ.
ಹ್ಞೂ ಮಾಡಿದ್ರು
ಬಟ್ ಬಹುಶಃ ಬಹುಶಃ ಅರುಣ್ ನೀವು ಹುಡುಕಿದ್ರು ಸ್ನೇಹಿತರ ಹೆಂಡತಿ ಸಿಗ್ತಿರ್ಲಿಲ್ಲ.
ಖಂಡಿತವಾಗ್ಲೂ ಸಿಗ್ತಿರ್ಲಿಲ್ಲ ಅಣ್ಣ.
ಭಾಳ ಸಂಬೈತ್ರಿ.
ಆಮೇಲೆ ಡೆಡ್ ಡೆಪಾಸಿಟ್ ಇತ್ತು ಮದುವೆಕ್ಕಿಂತ ಮುಂಚೆ.
ಹಾಂ ಹಾಂ
ಹುಡುಗಿ ಯಾರ ಮಾತು ಕೇಳ್ತಿರ್ಲಿಲ್ಲ, ಅಡುಗೆ ಮಾಡಕ್ಕೆ ಬರ್ತಿರ್ಲಿಲ್ಲ, ಹಠ.
ಈಗ ಇಡೀ ಮನೆನ ಆಕೆ ನಡ್ಸ್ಕೊಂಡು ಹೋಗ್ತಾಳೆ.
ಇವಾಗ ಇಡೀ ಮನೆನೇ ಇವಾಗ ನೋಡಿ ಒಬ್ಬಳೇ ಇದ್ದಾಳೆ ಊರಲ್ಲಿ, ಆರಾಮಾಗಿ ನೋಡ್ಕೊಂಡಿರ್ತಾರೆ.
ಹ್ಞೂ ಒಬ್ಬರೇ ಅಜ್ಜಿ ಕರ್ಕೊಂಡು, ಯಜಮಾನ್ರು ಕರ್ಕೊಂಡು, ಎರಡು ನಾಯಿ ಕರ್ಕೊಂಡು
ಹಾಂ
ಹ್ಞೂ ಎರಡು ವರ್ಷ ಆಯಿತು ತವ್ರ ಮನೆಗೆ ಹೋಗಿಲ್ಲ.
ಎಲ್ಲ ಮಾಡ್ತಾಳೆ.
ಹೋಗ್ಬಾರೋ ಅಂದರೆ ಯಾಕೆ ಬೇಸರಾಗಿದೆ ನಾನು ನಿಮಗೆ, ಅವರೇ ಬರಲಿ,
ಹ್ಞೂ ಅವರೇ ಬರಲಿ, ನನಗೇನು ಕೊಡೋದು ಕೊಟ್ಟು ಅವರೇ ಬರಲಿ.
ಅಬ್ಬಾ.
ಮಗಳು ಬೇಕಾದ್ರೆ ಅವರೇ ಬರ್ತಾರೆ.
ಹ್ಞೂ ಅವರು ಯಾರೂ ಬಂದಿಲ್ಲ.
ಹಾಂ.
ಅಂದರೆ ಅವಳಿಗೆ ಖುಷಿ ಇಲ್ಲೇ. ಅಂದ್ರೆ ನಾನು ಅದೇ ನೀವು ಅಂದ್ರಲ್ಲ ಹಂಗೆ ನೋಡ್ಕೊಂಡಿದ್ದಾರೆ ಅಮ್ಮ ಅಂತ. ತಾಯಿ ಪ್ರೀತಿನ ಮರೆಸಿ ತ ತನ್ನ ತಾಯಿ ಪ್ರೀತಿ ಕೊಡುವಂಥ ಅತ್ತೆ ಗುಣ ನಮ್ಮ ಅಮ್ಮಂಗೈತೆ.
ಎಷ್ಟೋ ಸರಿ ಹೆಣ್ಮಕ್ಳಿಗೆ ಮದುವೆ ಆದಮೇಲೆ ನನ್ನ ಗಂಡ ನನಗಿಂತ ಅಮ್ಮನ್ನೇ ಚೆನ್ನಾಗಿ ಇಷ್ಟಪಡ್ತಾನೆ ಅನ್ನೋದು ಬಿಟ್ರೆ ಅವ್ರು ಬೇಜಾರು ಮಾಡ್ಕೊಂಡ್ಬಿಡ್ತಾರೆ. ಹುಡುಗರಿಗೆ ಅಮ್ಮನ್ನು ಬ್ಯಾಲೆನ್ಸ್ ಮಾಡಬೇಕು, ಹೆಂಡ್ತಿನೂ ಬ್ಯಾಲೆನ್ಸ್ ಮಾಡಬೇಕು, ಕಷ್ಟ ಆಗ್ಬಿಡುತ್ತೆ. ನಿಮ್ಮ ಮನೇಲಿ ಇದು ಯಾವುದೂ ಕಾಣಿಸ್ಲೇ ಇಲ್ಲ.
ಅಂಥದ್ದು ಇಲ್ವೇ ಇಲ್ಲ ನಾನು ನಿಜವಾಗ್ಲೂ ಇಲ್ಲ ಅಂಥದ್ದು ನಮ್ಮ ಮನೆಯಲ್ಲಿ.
ಬರುತ್ತೆ ರೀ, ಬರುತ್ತೆ ಒಂದು ಸತಿ. ಯಾವಾಗ ಬಂತಂದ್ರೆ ನಾನೇ ಸಣ್ಣಕ್ಕೆ ಆಗಿಬಿಡ್ತೀನಿ ರೀ ಅಲ್ಲಿ.
ಹಾಂ
ಬರುತ್ತೆ ರೀ, ಅವ್ರಿಗೆ ಗೊತ್ತಿಲ್ಲ ರೀ ಇದು.
ಅದು ಒಂದೈತೆ
ಹಾಂ.
ಸ್ವಲ್ಪ ಟರ್ನ್ ಹೊಂಟತಂದ್ರೆ ಇದು ನಂದು ಎತ್ತಾಗ ಒತ್ತಾಟ ಮನೆ ಮುರಿತೈತಿ.
ಓ, ನೀವು ಭಯಂಕರ ಶಾಣೆ ಇದ್ದೀರಾ ಅಂಬಕ್ಕ ನೀವು.
ಹಾಂ ಹಾಂ ಗೊತ್ತಾಗ್ಬಿಡ್ತೈತೆ ರೀ ನನಗೆ. ದೊಡ್ಡ ಮಗಗೆ ಬಂದ ಕಷ್ಟ ಇವಂಗೇನ್ರ ಬಂತು, ನಾನು ಅವಾಗ ಏನು ಮಾಡಿಬಿಡ್ತೀನಿ ರೀ, ನಾನೇ ಸೈಡಿಗೆ ಹೋಗ್ಬಿಡ್ತೀನಿ. ಮತ್ತು ಫಸ್ಟ್ ನಾನೇ ಸಣ್ಣಕ್ಕಾಗಿ ನಾನೇ ಮಾತಾಡ್ಸೋದು ಅವ್ರು, ನಾನೇ ರಮ್ಸೋದು ಅವ್ರು.
ಮನಸ್ತಾಪ ಬರುತ್ತಾನ ಅದು ಸಣ್ಣೊಳಗ ಅದೇನಾ ನಮ್ಮಮ್ಮ.
ಹಾಂ ನಮ್ಮ ಮನ್ಯಾಗಿನಂತ ಜಗಳ ನೋಡಿಬಿಟ್ರಂದ್ರೆ
ನೀವೇ ಸೋಲ್ತ್ಬಿಟ್ಟು ಮಾತಾಡ್ತೀರಿ.
ಹೌದು ಬರ್ರಿ ವಾ, ನಾನು ಕರಿಬೇಕಾ ನಿಮಗೆ, ಊಟ ಮಾಡಿ ಬರ್ರಿ
ನಾನೇ ಸೋಲ್ತೇನೆ, ನಾನೇ ಸೋಲ್ತೀನಿ. ಹಾಂ ಯಾಕವ್ವ ಇನ್ನೇನು ಎಲ್ಲರಿಗೇನು ಹೆಂಗೇನೇನು ಕಾಲು ಬೀಳೋದು ಏನು ಕೈ ಬೀಳೋದು ಏನು ಮಾಡೋದು, ಇಷ್ಟೇ ಸಾಕು, ಎಲ್ಲರೂ ಓಡಿ ಬಂದು.
ಸಾಕು, ಬಂದ್ಬಿಡ್ತಾರೆ ಎಲ್ಲರೂ ಬಂದ್ಬಿಡ್ತೀವಿ.
ಹ್ಞೂ ಆತಲ್ರಿ ಅಷ್ಟೆ. ಸಣ್ಣಾಕಿ ಹಾಕೋದಂದ್ರೆ ಅಷ್ಟೆ.
ನಾನು ಯಾಕೆ ಮಾತಾಡೋದು, ನಾನೇನು?
ಹ್ಞೂ ನಮ್ಮ ದೊಡ್ಡ ಸೊಸೆ ಭಾಳ ಸ್ಟ್ರಾಂಗ್ ರೀ, ಯಾರ ಜೊತೆ ಮಾತಾಡೋದಿಲ್ಲ. ಸ್ನೇಹ ಹಂಗಿಲ್ಲ ರೀ. ಒಂದು ಸತಿ ಬೈದ್ನಂದ್ರೆ ಎರಡು ಸತಿ ಬರ್ತಾಳೆ ಅಮ್ಮ ಅಂಥೇಳಿ. ನೀನು ಹೇಳಿನಿಲ್ಲ, ಆಕಿ ಹೇಳ್ದಂಗೆ ನೀನು ಹೋಗಿಬಿಡು, ಬರಾಕೆ ಹೋಗ್ಬೇಡ ನಾನು ರಮಿಸ್ಬೇಡ. ಆಮೇಲೆ ನಾನು ಸಿಟ್ಟು ಹಿಡ್ದಿಂದ ನಾನು ತಣ್ಣಗೆ ಹಾಕೀನಿ. ನಿಮ್ಮ ಅಂಬಕ್ಕಗೆ ಸಿಟ್ಟಿಲ್ಲ ಅನ್ಬೇಡ್ರಿ.
ಖುಷಿ ಏನು ಅಂದ್ರೆ ಅವರಿಬ್ರು ತುಂಬಾ ಫ್ರೆಂಡ್ಸ್ ತರ ಇರ್ತಾರೆ, ದೊಡ್ಡ ಸೊಸೆ ಚಿಕ್ಕ ಸೊಸೆ.
ಹಾಂ ಅವರಿಬ್ಬರು ಜಗಳ ಆಡೋದಿಲ್ಲ ರೀ, ನಮ್ಗೆ ಹಚ್ತಾರೆ.
ನಾನು ನಮ್ಮಣ್ಣ ಜಗಳಾಡ್ತೀವಿ, ನಾವು ಕಿತ್ತಾಡ್ತೀವಿ,
ಹ್ಞೂ
ಹಾ
ಅಕ್ಕ ತಂಗಿ ಕಿತ್ತಾಡಲ್ಲ.
ಹ್ಞೂ ಹ್ಞೂ ಬಿಟ್ಟು ಕೊಡೋದಿಲ್ಲ ರೀ ಅವರಿಬ್ಬರು, ಇಬ್ಬರು ಬಿಟ್ಟು ಕೊಡೋದಿಲ್ಲ.
ನಮ್ಮ ಜಗಳ ಹಚ್ಬಿಟ್ಟು ಸುಮ್ಮನೆ ಕುತ್ಕೊಂಡ್ಬಿಡ್ತೀವಿ ಸೈಲೆಂಟಾಗಿ, ಬಿಟ್ಕೊಡಲ್ಲ. ನಮ್ಮ ಮನೇಲಿ ಜೈಂಟ್ ಇದೆ, ನಾನು ನಮ್ಮ ಅತ್ತಿಗೆ ಒಂದು ಜೈಂಟು, ನಮ್ಮ ಅಣ್ಣ ನನ್ನ ಹೆಂಡತಿ ಒಂದು ಜೈಂಟು.
ಹಾ.
ನಮ್ಮ ಬಾವಂಗು ನಂಗೂ ಯಾರು ನನ್ಬೇಡ್ರಿ.
ಹ್ಞೂ ಬಾ ಅವಕ್ಕೆ ಭಾವನೂ ಆಕಿ ಇಬ್ಬರು ಜೀರೋ ಟೈಪ್ ರೀ ಮನ್ಯಾಗ, ಇವರೇ ಇಬ್ರದ್ದು.
ಹ್ಞೂ ಜೀರೋ. ಹ್ಞೂ ನಾವೇ ಇಬ್ಬರು, ನಾನು ನಮ್ಮ ಅತ್ತಿಗೆ
ಹಾಂ
ಓ, ಹವಾ ನಿಮ್ದೇ ಇರೋದು ಹಂಗಾರೆ.
ನಮ್ಮದೇ. ಹ್ಞೂ.
ಅದಕ್ಕೆ ನಾ ಹೇಳಿಬಿಟ್ಟೀನಿ ರೀ, ನನ್ನ ದೊಡ್ಡ ಮಗ ನನ್ನ ದೊಡ್ಡ ಸೊಸೆ, ನನ್ನ ಸಣ್ಣ ಸೊಸೆ ನನ್ನ ಮಗ ಚಿಕ್ಕ ಮಗ, ಇಬ್ಬರಿಗೂ ಸಮಪಾಲ ಮಾಡಿಡ್ತೀನಿ ನಾನು.
ಹಾ ಹಾ ಹಾ. ಚಿಕ್ಕ ಮಗ. ಹಾ
ಎಲ್ಲರ ತಾಯಿಗತ್ಲೆ ಅಲ್ಲ ನೋಡಂದ್ರೆ ಏನಂತಾಳ್ರಿ ಈಗ ಸೊಸೆ, ಕೆಳಗಿನ ಫ್ಲೋರ್ ನಮಗೆ ರೀ, ನಾ ಮ್ಯಾಗಿನ ಫ್ಲೋರ್ ನಮಗೆ ರೀ. ಮ್ಯಾಗಿನ ಫ್ಲೋರ್ ಗಂಗಾಗ ಐತಿವ ಅದ, ಮೊಮ್ಮಗಳಿಗೆ ಐತದ, ಕೆಳಗಿಂದ ಅಷ್ಟೇ ನಿಮ್ಗೆ.
ಹಾ. ಮಗಳಿಗೆ. ಹಾ.
ಹಾಂ ಬೆನ್ಯಾರ ಮನೆ ತನಕ ಬರೋಂಗಿಲ್ಲ ರೀ. ಹಂಗೆ ಮನ್ಯಾಗ ತಾಯಿ ತಂದೆ ಕರೆಕ್ಟಾಗಿ ಹ್ಯಾಂಡಲ್ ಮಾಡಿದ್ರೆ ಎಲ್ಲನೂ ಆಗತ್ತೆ.